ದೊಡ್ಮನೆ ಅಂತ ಹೇಳಿದ್ರೆ ಅಪಾರವಾದ ಗೌರವ ಜನರಲ್ಲಿ ಇದೆ. ಇವಾಗ ಇಂತಹ ದೊಡ್ಮನೆಯಿಂದಾನೇ ಡೈವರ್ಸ್ ಕೇಸ್ ಕೂಡ ದಾಖಲಾಗಿರುವಂತದ್ದು. ಹೌದು, ರಾಘವೇಂದ್ರ ರಾಜ್ಕುಮಾರ್ ಅವರ ಎರಡನೇ ಪುತ್ರ Yuvarajkumar ತಮ್ಮ ಪತ್ನಿಗೆ ಡೈವರ್ಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿಕೊಂಡಿದ್ದು ಡೈವರ್ಸ್ಗೆ ಮೊರೆ ಹೋಗಿದ್ದಾರೆ Yuvarajkumar. Yuvarajkumar ಅವರ ಪತ್ನಿ ಶ್ರೀದೇವಿ ಭೈರಪ್ಪ ಅವರ ವಿರುದ್ಧ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದು M C act thirteen sub clause one N ಅಡಿಯಲ್ಲಿ ಈ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದು ಜೂನ್ ಆರರಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಹಾಗಾದ್ರೆ ಯಾಕಾಗಿ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ತಮ್ಮ ಪತ್ನಿಯ ವಿರುದ್ಧ ಕ್ರೌರ್ಯ ಮತ್ತು ಅಗೌರವದಿಂದ ನಡ್ಕೊಂಡ ಆರೋಪದ ಮೇಲೆ ಈ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದು ಮಾನಸಿಕ ಟಾರ್ಚರ್ ಆರೋಪವನ್ನ ಮಾಡಿ ಕೇಸ್ ದಾಖಲೆ ಮಾಡಿದ್ದಾರೆ Yuvarajkumar ಅವರು. ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಪ್ರಾಥಮಿಕ ಹಂತ ಕೂಡ ಮುಕ್ತಾಯವಾಗಿದ್ದು ಕೋರ್ಟಿಂದ ಶ್ರೀದೇವಿ ಭೈರಪ್ಪ ಅವರಿಗೆ ಒಂದು ನೋಟಿಸ್ ಕೂಡ ಜಾರಿ ಮಾಡಲಾಗಿದೆ. ಈ ಒಂದು ಆರೋಪಕ್ಕೆ ಇವಾಗ ಉತ್ತರ ಕೊಡಬೇಕಾಗಿದೆ ಮತ್ತು ವಿಚಾರಣೆಯನ್ನ ನಿಗದಿಪಡಿಸಿ ಕೋರ್ಟ್ ಜುಲೈ ತಿಂಗಳ ನಾಲ್ಕನೇ ತಾರೀಕನ್ನ ನಿಗದಿ ಮಾಡಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಕೇವಲ ಎರಡು ದಿನಗಳ ಹಿಂದಷ್ಟೇ ಪರಸ್ಪರ ಒಪ್ಪಿಗೆಯಿಂದ ಡೈವರ್ಸ್ ಪಡೆದುಕೊಂಡ ಚಂದನ್ ಹಾಗೇನೆ ನಿವೇದಿತಾ ಗೌಡ ಜೋಡಿಯ ಸುದ್ದಿ ವೈರಲ್ ಆಗ್ತಾ ಇದ್ದು, ಆ ಒಂದು ಸುದ್ದಿ ವೈರಲ್ ಆಗೋದು ಕಡಿಮೆ ಆಗ್ತಾ ಇದೆ ಅನ್ನುವಷ್ಟರಲ್ಲಿ ಈ ಒಂದು ಸುದ್ದಿ ಕೂಡ ಈಗ ವೈರಲ್ ಆಗಿದೆ. ಆದ್ರೆ ಚಂದನ್ ನಿವೇದಿತಾ ಕೇಸ್ನಲ್ಲಿ ಆಗಿರುವಂತಹ ಡೈವರ್ಸ್ ಏನಿದೆ ಅದಕ್ಕಿಂತ ಈ ಒಂದು ಕೇಸ್ ತುಂಬಾನೇ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರೆ, ಇದರಲ್ಲಿ ಯುವ ರಾಜ್ಕುಮಾರ್ ಅವರು ತಮ್ಮ ಪತ್ನಿಯ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ.
ಯಾಕಂತ
ಪತ್ನಿಯಿಂದ ತಮಗೆ ತುಂಬಾನೇ ಮಾನಸಿಕ ಕಿರಿಕಿರಿ ಆಗ್ತಾ ಇದೆ. ತಮ್ಮ ಪತ್ನಿಯಾಗಿರುವಂತಹ ಶ್ರೀದೇವಿ ಭೈರಪ್ಪ ಅವರು ತುಂಬಾನೇ ಅಗೌರವದಿಂದ ನಡ್ಕೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅವರು ಕ್ರೌರ್ಯದಿಂದ ಕೂಡ ವರ್ತನೆ ಮಾಡ್ತಾರೆ ಅನ್ನುವಂತಹ ಆರೋಪವನ್ನ ಮಾಡಿ ಇದೇ ಕಾರಣಕ್ಕಾಗಿ ನನಗೆ ಡೈವರ್ಸ್ ಬೇಕು, ಬೇಕೇ ಬೇಕು ಅಂತ ಹೇಳಿ ಅವರು ಅಪ್ಲೈ ಮಾಡಿದ್ದಾರೆ ಅನ್ನುವಂತಹ ಖಚಿತ ಮಾಹಿತಿ ಈಗ ಸಿಗ್ತಾ ಇದೆ. ಆದ್ರೆ ಇನ್ನೊಂದ್ ಕಡೆ ಶ್ರೀದೇವಿ ಭೈರಪ್ಪ ಅವರು ಮಾತ್ರ ಯಾವುದೇ ಕಾರಣಕ್ಕೂ ಡೈವರ್ಸ್ ಅನ್ನ ನೀಡೋಕೆ ಒಪ್ಪಿಗೆಯನ್ನ ಸೂಚಿಸಿಲ್ಲ ಅನ್ನುವಂತ ಸುದ್ದಿ ಕೂಡ ಇದ್ದು, ಜುಲೈ ನಾಲ್ಕರಂದು ಮುಂದಿನ ವಿಚಾರಣೆ ಕೂಡ ನಿಗದಿ ಮಾಡಿರುವಂತಹ ಕೋರ್ಟ್ನ ದಿನಾಂಕ ಏನಿದೆ, ಈ ದಿನಾಂಕದ ಒಳಗಾಗಿ ಮತ್ತೆ ಏನಾದ್ರೂ ಬದಲಾವಣೆ ಆಗಬಹುದಾ? ಶ್ರೀದೇವಿ ಭೈರಪ್ಪ ಅವರು ಡೈವರ್ಸ್ ಕೊಡೋದಕ್ಕೆ ಹೋಗ್ಬೋದಾ ಅಥವಾ ಡೈವರ್ಸ್ ತಗೊಳ್ಳೋದೇ ಆದ್ರೆ ಏನಾದ್ರೂ ಡಿಮ್ಯಾಂಡ್ ಅನ್ನ ಏನಾದ್ರೂ ಇಡ್ಬೋದಾ? ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳು ಕೂಡ ಜನರಲ್ಲಿ ಮೂಡ್ತಾ ಇದ್ದು, ತುಂಬಾ ಜನರಿಗೆ ಸಖತ್ ಬೇಜಾರಾಗಿರುವಂತಹ ವಿಚಾರ ಏನಪ್ಪಾ ಅಂತ ಅಂದ್ರೆ, ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಕೂಡ ಈ ರೀತಿಯಾಗಿ ಡೈವರ್ಸ್ ಕೇಸ್ ಬಂತಲ್ಲ ಅಂತ ಹೇಳಿ. ಈಗಾಗ್ಲೇ ದೊಡ್ಡ ಮನೆಯಿಂದ ರಾಜಕೀಯಕ್ಕೂ ಕೂಡ ಸ್ಪರ್ಧೆಯನ್ನ ಮಾಡಿದ್ರು. ಸೊ ಆಗ್ಲೇನೆ ತುಂಬಾ ಜನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ರು, ದೊಡ್ಡ ಮನೆಯಿಂದ ಯಾರು ಕೂಡ ರಾಜಕೀಯಕ್ಕೆ ಎಂಟ್ರಿ ಆಗ್ಬಾರ್ದಾಗಿತ್ತು ಅಂತ ಹೇಳಿ. ಆದ್ರೆ ಈಗ ಡೈವರ್ಸ್ ಕೇಸ್ ಕೂಡ ಸುದ್ದಿಯಲ್ಲಿ ಇರುವಂತಹ ದೊಡ್ಡ ಮನೆ ಅಭಿಮಾನಿಗಳಿಗೆ ಇದು ನಿಜಕ್ಕೂ ಬ್ಯಾಕ್ ಟು ಬ್ಯಾಕ್ ಶಾಕ್ ಅಂತಾನೆ ಹೇಳ್ಬೋದು, ಶಾಕ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ತುಂಬಾನೇ ಜಾಸ್ತಿ ಆಗ್ತಾ ಇದೆ ಡೈವರ್ಸ್ ಕೇಸ್ಗಳು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇವತ್ತಿನ ಜನರೇಷನ್ ಈ ರೀತಿಯಾಗಿ ತುಂಬಾನೇ ಡೈವರ್ಸ್ಗೆ ಜಾಸ್ತಿ ಹೋಗ್ತಾ ಇರುವಂಥದ್ದು, ನಿಮ್ಮ ಅನಿಸಿಕೆಗಳನ್ನ ಇದ್ರ ಬಗ್ಗೆ ದಯವಿಟ್ಟು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.